ರಾಜ್ಕುಮಾರ್ ಅವರ ರಾಜನ ತೆಗೆದುಕೊಂಡು, ವಿಷ್ಣುವರ್ಧನ್ ಅವರ ವರ್ಧನ ತೆಗೆದುಕೊಂಡು ಅವರಿಬ್ಬರನ್ನು ಜೋಡಿಸಿದ್ರೆ ಇವತ್ತು ಹರಿಕಥೆಯ ಅತಿಥಿಯಾಗಿ ನಮ್ಮ ಜೊತೆ ಕುಳಿತಿದ್ದಾರೆ ಡಿಂಗ್ರಿ ನಾಗರಾಜ್ ಅವರು, ಅವರ ಪುತ್ರ. ತಂದೆಯವರ ಸಿನಿಮಾನ ಮಗ ನೋಡೇ ಇಲ್ಲ.
ಎಂಟುನೂರೈವತ್ತು ಸಿನಿಮಾ ಮಾಡಿದ್ರು ಎರಡು ಪಿಕ್ಚರ್ ಸೆಟ್ಗೆ ಹೋಗಿದ್ದೀನಿ ಅಷ್ಟೇ.
ಹಾ, ಅಷ್ಟೇ ರೋಲರ್ ಕೋಸ್ಟರ್ ರೈಡ್ ಇದು ನಿಮ್ದು.
ಫಸ್ಟ್ ಟೈಮು ನನ್ನ ತಂದೆದು ನಂದು ಒಂದು ಫೋಟೋ ಬರುತ್ತೆ.
ಗಾಂಧಿನಗರ ಬದಲಾಯ್ತಾ?
ನನ್ನ ಪಾಯಿಂಟ್ ಆಫ್ ವ್ಯೂ ಬದಲಾಯಿತು, ಯಾವುದೂ ಇಲ್ಲ.
ನಿಮ್ಗೆ ಒಳ್ಳೊಳ್ಳೆ ಹ್ಯಾಬಿಟೇ ಇಲ್ಲ. ಏನೇನು ಪ್ರಶ್ನೆ ಕೇಳಿದಾರೆ ಹೇಳಿ ಆಗ?
ಅಪ್ಪ ಫೈವ್ ಫೀಟ್ ಇದ್ದಾರೆ, ಇವನಿಗೆ ಇಷ್ಟು ಹೈಟ್ ಇದ್ದಾನೆ,
ಫಸ್ಟ್ ಟೈಮ್ ಆನ್ ಹರಿಕತೆ,
ಯಾರಿಗೂ ಗೊತ್ತಿಲ್ಲ. ಮೇ ಬಿ ಇದನ್ನೆಲ್ಲ ನೋಡೋದು ನನ್ನ ತಂದೆ ಎಷ್ಟು ಬೇಜಾರು ಮಾಡ್ಕೊಬೋದು ಅನ್ನೋದು ಒಂದು ಸೆಕೆಂಡ್ ನನಗೆ.
Ready, action.
ಪಟ್ಟವೇರದೆ ಪೊಗರು ಮಾಡುತ್ತಿರುವ ನಿನ್ನ ಅಟ್ಟಹಾಸವನ್ನು ಕುಟ್ಟಿ ಪುಡಿ ಪುಡಿ ಮಾಡಲೆಂದೇ ಹುಟ್ಟಿ ಬಂದಿರುವ ಗಂಡು ಮೆಟ್ಟಿನ ನಾಡಿನ ಮಗ ಕಣೋ ಇವನು.
ನಿಮ್ಮ ಬದುಕಲ್ಲಿ ಈ ಥರದೆಲ್ಲ ನಡೆದಿದೆ ಅನ್ನೋದು ನಮಗೆ ಗೊತ್ತಿಲ್ಲ.
ಯಾವುದೋ ಒಬ್ಬ ವ್ಯಕ್ತಿಗೋಸ್ಕರ ಅಲ್ಲ, ನನ್ನ ಕೆರಿಯರ್ಗೋಸ್ಕರ ನಾನು ಕಷ್ಟಪಟ್ಟಿದ್ದು.
ಓಕೆ,
ಪಾಸಿಟಿವ್ ಆಗಿರೋಣ, ಇಗ್ನೋರ್ ಮಾಡೋಣ, ಅದು ಇದು ಇದು ಯಾವುದನ್ನು ಇವತ್ತಿಗೂ ನಮ್ಮ ಮನೇಲಿ ಯಾರಿಗೂ ಗೊತ್ತಿಲ್ಲ. Two thousand fourteen career start ಮಾಡಿದ್ದು, ಟಿಲ್ ಟೂ ತೌಸಂಡ್ ಏಯ್ಟೀನ್ವರೆಗೂ ಏನೂ ಇಲ್ಲ, ಝೀರೋ. ತುಂಬ ಚೆನ್ನಾಗಿದ್ದವನ್ನ ಕರ್ಕೊಬಂದು ಹಿಂಗೆ ಬಿಟ್ಟಾಗ ಒರ್ಜಿನಲ್ ಕಷ್ಟ ಏನು ಅನ್ನೋದು ಗೊತ್ತಾಗುತ್ತೆ. ರೆವಿನ್ಯೂ ಇಲ್ಲ, ಇನ್ಕಮ್ ಇಲ್ಲ, ನನ್ನ ಕಾರ್ಗೆ ಡೀಸೆಲ್ ಹಾಕ್ಸೋಕೆ ದುಡ್ಡಿಲ್ಲ, ಯಾವ ಮಕ್ಕಳಪ್ಪ ಎಲ್ಲಿಂದ ಬರ್ತಾರೆ ಇವರೆಲ್ಲ, ಏನಾಯಿತು, ಯಾರಿಗೆ ಹೇಳ್ತಾರೆ ಅಂತ ಒಂದು ಸೆಕೆಂಡ್ ಹಿಂದೆ ತಿರುಗಿ ನೋಡ್ತೀನಿ, ನಾನೇ
ಕ್ರೌಡ್ ಮಧ್ಯೆ ಅದು ಕೇಳಿಸ್ಕೊಂಡಾಗ ಏನು ಫೀಲ್ ರಾಜ್?
ಬ್ರೇಕ್ ಡೌನ್ ಆಗ್ಬಿಟ್ಟೆ. ಬೇಡ ಇಂಡಸ್ಟ್ರಿ ಸಾಕು. ಬೀಪ್ ಡೈಲಾಗ್ ಬಂದಿದ್ದ ತಕ್ಷಣವೇ ಅಂಥ ಮಕ್ಕಳು ಇಂಥ ಮಕ್ಕಳೆಲ್ಲ ಗೊತ್ತೇ ಇಲ್ಲ ನಮಗೆ. ಓಕೆ then ಒಂದು ನಿಮಿಷ ಒಂದು ನಿಮಿಷ ಏ
ಸರಿ ಸರಿ ಪರವಾಗಿಲ್ಲ, ಕೂರಿ ಕೂರಿ ರಾಜ್, ರಾಜ್ ಕೂರಿ, ಪರವಾಗಿಲ್ಲ, ಬನ್ನಿ ರಾಜ್.
ಒಂದು ನಿಮಿಷ ನನಗೆ ಬೇಡ ಬೇಡ.